ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ಹನ್ನೆರಡು ವರ್ಷದಿಂದ ಸೈಕಲ್ ಹೊಡಿತಾ ಇದ್ದೇನೆ. ಬಟ್ ಇವತ್ತು ನನ್ನ ಅದೃಷ್ಟ ಏನು ಅಂದ್ರೆ, ನನಗೆ ನನ್ನ ಗುರಿ ತಲುಪೋದಕ್ಕೆ ಆ, ದಾರಿ ತೋರಿಸಿರುವಂತಹ ಗುರು ಸರ್ ಇಲ್ಲಿದ್ದಾರೆ. ಹಾಗೆ ಒಬ್ಬ ಅಭಿಮಾನಿಯಾಗಿ ನಾನು ಆರಾಧಿಸುವಂತಹ ದೇವರು ನನ್ನ ದೇವರು ಇಲ್ಲೇ ಇದ್ದಾರೆ. Boss, thank you. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯೂಶಲಿ ನನಗಾಗಿರೋ ಎಕ್ಸ್ಪೀರಿಯನ್ಸ್, ಮೇ ಬಿ ಯಾರಿಗಾಗಿದೆ ನನಗೆ ಗೊತ್ತಿಲ್ಲ, ಬೆಳೆಸೋದಕ್ಕಿಂತ ಜಾಸ್ತಿ ಬಳಸ್ಕೊಳ್ಳೋದು ಜಾಸ್ತಿ. ಬಳಸ್ಕೊಂತಾರೆ, ಬೆಳೆಸ್ತೀವಿ ಅಂತ ಹೇಳಿ ನಮ್ಮನ್ನ ಅವ್ರಿಗೆ ಬೇಕಾಗಿರೋ ರೀತಿಯಲ್ಲಿ ಬಳಸ್ಕೊಂಡು ಆಮೇಲೆ ಟಿಶ್ಯೂ ಪೇಪರ್ ತರ ಬಿಸಾಕಿರೋರು ತುಂಬಾ ಜನ. ಬಟ್ ಗುರು ಸರ್ ನನಗೆ ಟೂ ತೌಸಂಡ್ ಸಿಕ್ಸ್ಟೀನ್ ಇಂದ ಮೇ ಬಿ ಫಸ್ಟ್ ಟೈಮ್ ನಾನು ಗುರು ಸರ್ನ ಮೀಟ್ ಮಾಡಿದ್ದು ಚಿರಂಜೀವಿ ಸರ್ ನಟನೆಯ ಸಂಹಾರ ಟೈಮಲ್ಲಿ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಬಾಂಡಿಂಗ್ ಕ್ಯಾರಿ ಆಗಿದೆ. ಅವ್ರು ಮಾಡಿರುವಂತಹ ಎಲ್ಲಾ ಚಿತ್ರದಲ್ಲೂ ನನಗೆ ಅವಕಾಶಗಳನ್ನ ಕೊಟ್ಕೊಂಡ್ ಬಂದಿದ್ದಾರೆ. ಸೊ thank you sir. ನಮ್ಮಂತ ಈ ತರಂತ ಹೊಸ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಿ ಅನ್ನೋದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. Thank you so much. ಇದು ಗುರು ಸರ್ ಬಗ್ಗೆ ಆದ್ರೆ, ಎಸ್, ಬಾಸ್ ಬಗ್ಗೆ ಹೇಳಲೇಬೇಕು. ಪ್ರತಿಯೊಬ್ಬರು ಲೈಫಲ್ಲೂ ಏರಿಳಿತ ಇದ್ದೇ ಇರತ್ತೆ. But from past two years ಇಂದ ನನ್ನ ಲೈಫಲ್ಲಿ ಮೇಲ್ಗಡೆ ಹೋಗ್ತಾನೆ ಇದ್ದೀನಿ, ಕೆಳಗಡೆ ಹೋಗ್ತಿಲ್ಲ. Because ಅವ್ರ ಜೊತೆಲಿರುವಂತಹ ಒಂದು ಪಾಸಿಟಿವ್ ಎನರ್ಜಿ. ಸೊ ಪ್ರತಿ ಸಲ ಸಿಕ್ಕಾಗ ಅವರು ತುಂಬುವಂತಹ ಒಂದು ಪಾಸಿಟಿವ್ ಥಿಂಗ್ಸ್ ಇದೆಯಲ್ಲ, ಪ್ರತಿಯೊಬ್ರು ಬೆಳಿಬೇಕು, ಪ್ರತಿಯೊಬ್ರು ಒಂದು ಒಳ್ಳೆ ಕೆಲಸನ ಮಾಡ್ಬೋದು ಅಂತ ಹೇಳ್ಕೊಂಡು ಬರ್ತಾರಲ್ಲ boss, thank you so much. ಇದೇ ತರ ಆ, ನಮ್ಮಂತ ಹೊಸಬರಿಗೆ ಸದಾಕಾಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಸೊ thank you. ನಿಜವಾಗ್ಲೂ ಯೂಶಲಿ ಕ್ಯಾಮ್ರಾ ಮುಂದೆ ಕುಂತಾಗ, ನಾನೊಬ್ಬ ಆಂಕರ್ ಆಗಿ ಕ್ಯಾಮ್ರಾ ಮುಂದೆ ಕುಂತಾಗ ಸುಮಾರು ಜನ ಕಾಲು ಎಳಿತಾ ಇರ್ತೀನಿ, ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಕೈ ಕೂಡ ನಡುಗ್ತಾ ಇದೆ. ಸೊ ವೇದಿಕೆದು ಪವರ್ ಏನು ಅಂತ ಹೇಳಿ ಇವತ್ತು ಗೊತ್ತಾಯ್ತು. ಇದು ಬಟ್ ಮತ್ತೊಂದ್ಸಲ boss, love you, thank you. ಇದಾದ್ರೆ usually boss ನ ಮೀಟ್ ಮಾಡ್ಬೇಕು ಅಂದಾಗ ಬಾಸ್ ಬಿಸಿ ಇದ್ದೇ ಇರ್ತಾರೆ. ತುಂಬಾ ಟಾರ್ಚರ್ ಕೊಡೋದು ನಾನು ಅಶ್ವಿನ್ ಬೇಗೆ ಹಾಗೆ ಮುತ್ತು ಬೇಗೆ. ಬಾಸ್, ನಿಮ್ಗೂ ಏನಾದ್ರು ನನ್ನ ಕಡೆಯಿಂದ ಬೇಜಾರಾಗಿದ್ರೆ I am sorry. Thank you, thank you so much. So ಹೊಸಬ್ರು ಬಂದಿದೀವಿ, ಆ, ಹೊಸ ರೀತಿಯಲ್ಲಿ ಒಂದು ಹೊಸ ಚಿತ್ರನ ಇಟ್ಕೊಂಡು ಬಂದಿದ್ದೀವಿ. ಖಂಡಿತವಾಗ್ಲೂ ನಿಮ್ಗೆ ಎಂಟರ್ಟೈನ್ ಮಾಡೇ ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. Ashwin Bhai, thank you, love you, thank you sir.